ಜೇವರ್ಗಿ ತಾಲೂಕಿನ ಕಲ್ಲಹಂಗರಗಾ ಗ್ರಾಮದ ಆರಾಧ್ಯ ದೈವ ಶಾಹುಸೇನಿ ಭಾಷಾ ಮಸೂತಿ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು.
ಈ ಒಂದು ನೂತನ ಕಟ್ಟಡವನ್ನ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಅಲ್ಲಮಪ್ರಭು ಪಾಟೀಲ್ ಅವರು ಹಾಗೂ ಪೂಜ್ಯರು ಹಾಗೂ ಬಿಜೆಪಿಯ ಜಿಲ್ಲಾ ಮುಖಂಡರಾದಂತಹ ಶಿವರಾಜ್ ಪಾಟೀಲ್ ಗದ್ದೆವಾಡಿಗೆ ಅಣ್ಣವರು, ಶಿವಲಾಲ್ ಶಿವಲಾಲ್ ಸಿಂಗ್ ಸರ್ ಅವರು ಹಾಗೂ ಕಟ್ಟಡದ ಒಂದು ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನ ತರಬೇಕಂತೇಳಿ ಈ ಮೂಲಕ ನಮ್ಮ ಎಲ್ಲ ಯುವಕರಿಗೆ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿ ಕಾಸರಗೋಡ ಗ್ರಾಮದ ಧರ್ಮಣ್ಣನ ದೊಡ್ಡಮನಿಯವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಒಂದು ಉದ್ಘಾಟನೆಯಲ್ಲಿ ಭಾಗವಹಿಸಬೇಕಂತೇಳಿ ಅವರಲ್ಲಿ ಕೂಡ ವಿನಂತಿಸ್ತಾ ಇದ್ದೇನೆ. ಅದೇ ರೀತಿ ಬಸವಪಟ್ಟಣದ ಶ್ರೀಗಳು ಕೂಡ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮೂರೇ.
ಮಸೂತಿ ಟ್ರಸ್ಟ್ನ ಅಧ್ಯಕ್ಷರಾದ ದೊಡ್ಡಪ್ಪಗೌಡ ಜಿ ಪೊಲೀಸ್ ಪಾಟೀಲ್ ಹಾಗೂ ಕಾರ್ಯದರ್ಶಿಗಳಾದ ನಿಂಬಣ್ಣ ಎನ್ ಶಹಬಾದಿರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ವೀರಕ್ತ ಮಠ ಸ್ವನ್, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ವೀರಕ್ತ ಮಠ ನಿಲೋಗಿ, ಶ್ರೀ ಮರಿಯಪ್ಪ ಮುತ್ಯ ಬಸವಪಟ್ಟಣ, ಶ್ರೀ ಧರ್ಮರಾಯ ಮುತ್ಯ ಸುಕ್ಷೇತ್ರ ಮಾವನೂರ್, ಶಾಸಕ ಅಲ್ಲಮಪ್ರಭು ಪಾಟೀಲ್, ವಿಜಯ್ ಕುಮಾರ್ ಹಿರೇಮಠ್, ಗಿರಪ್ಪಗೌಡ ಪಾಟೀಲ್ ಕಲ್ಲಹಂಗರಗಾ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಬಾಪುಗೌಡ ಪಾಟೀಲ್ ಕಲ್ಲಹಂಗರಗಾ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೊಹರಂ ಪದ್ಧತಿ ಹಿಂದಿನಿಂದ ಬಂದಿರತಕ್ಕಂಥ ಪದ್ಧತಿ. ಭಾರತದ ಇತಿಹಾಸ ಪುಟದಲ್ಲಿ ಹಿಂದೂ ಮುಸ್ಲಿಂ ರಾಷ್ಟ್ರೀಯ ಭಾವೈಕ್ಯತೆಯ ಸಂಕೇತವಾಗಿ ಈ ಭಾರತ ದೇಶದಲ್ಲಿ ಏನು ಇವತ್ತು ನಡ್ಕೊಂಡು ಬಂದಿದೆ, ಅದನ್ನ ಕಲ್ಲಂಗರದಲ್ಲಿ ತೋರಿಸಿಕೊಡ್ತಾ ಇದೆ. ಇದನ್ನ ದಯಮಾಡಿ ಕಲ್ಲಂಗರ ಗ್ರಾಮಸ್ಥರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥದ್ದು. ವಿಶೇಷವಾಗಿ ಅಜಯ್ ಸಿಂಗ್ ಅವರು ಅನುದಾನ.